ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕಾ ಘಟಕದ ವತಿಯಿಂದ ರಸ್ತೆ ತಡೆದು ಪ್ರತಿಭಟನೆ. ಹೌದು ವೀಕ್ಷಕರೇ, ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದ ಎದುರ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಬಳಿ ನಡೆಯುತ್ತಿರುವ ಪ್ರತಿಭಟನೆಗೆ ಪೂರಕವಾಗಿ ರಾಮದುರ್ಗ ತಾಲೂಕಾ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಅವರಿಗೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿ ಪ್ರಕಾಶ್ ಹೊಳೆಪ್ಪಗೋಳ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿಗಳನ್ನು ನಿಗದಿಪಡಿಸುವಂತೆ ಮನವಿ ಸಲ್ಲಿಸಿದರು. ಒಂದು ವೇಳೆ ಮನವಿಗೆ ಸ್ಪಂದಿಸದೆ ಹೋದಲ್ಲಿ ಮುಂದೆ ಆಗುವ ಅನಾಹುತಕ್ಕೆ ಜಿಲ್ಲಾಡಳಿತವೇ ನೇರ ಕಾರಣವಾಗಿರುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ YH Patil, Shankaragouda Patil, Jagadish Devaraddi, Basavaraj Karigar, Balappa Chunchanur ಹಾಗೂ ರೈತ ಸಂಘ ಹಸಿರು ಸೇನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ನೂರಾರು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಗಂಟೆ ಆಗಮಿಸಿತ್ತು. ಅದಕ್ಕಾಗಿ ಇವತ್ತ ನಾವು ಬೆಳಗಾವಿ ಒಳಗ ಶುಗರ್ ಕಮಿಷನರ್ ಆಫೀಸ್ನ್ಯಾಗ ಬೆಲೆ ನಿಗದಿ ಮಾಡೋ ಸಂಬಂಧ ಎಲ್ಲಾ ಕಾರ್ಖಾನೆಗಳ ಅಧಿಕಾರಿಗಳನ್ನ ಕರೆದ DC ಅವ್ರ ನೇತೃತ್ವದಾಗ ಸಭೆ ಮಾಡಿದ್ರು. ವಿಫಲ ಆತು. ಅವರು 3050 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ನಾವು 3500 ಕೊಡಂತ ಹೇಳಿದೀವಿ. ಆ ಪ್ರಕಾರ ಅದ ಅವರ ನಮ್ಮ ಅಲ್ಲಿ ಏನ ಒಪ್ಪಂದ ಇದಾಗ್ಲಿಲ್ಲ, ಬೆಲೆ ನಿಗದಿ ಆಗ್ಲಿಲ್ಲ ಅಂದ್ಕೂಡ್ಲೆ ನಾವು ಬಂದ್ ಮಾಡಿ ನಮ್ಮ ನಾಯಕರೆಲ್ಲ ಹೋರಾಟ ಮಾಡಿದ್ರು. ತದನಂತರ ಅದೇ ಶುಗರ್ ಕಮಿಷನರ್ ಆಫೀಸಿಗೆ ಬೆಂಗಳೂರಿಗೆ ಕಳಿಸಿ ಒಂದು ಸಭೆಯನ್ನ ಆಯೋಜನೆ DC ಅವರು ಮಾಡಿದ್ರು. ಆದ್ರೂ ಕೂಡ ಅಲ್ಲಿ ಏನ ವ್ಯರ್ಥ ಪ್ರಯತ್ನ ಆತು. ಇಲ್ಲಿ ಬಂದ ಬೆಳಗಾವಿ ಒಳಗ ನಾವು ರಾಯಬಾಗ್ ತಾಲೂಕಿನ ಹಾರುಗೇರಿ ಕ್ರಾಸ್ನಾಗ ಮೊದಲ ಒಂದ ಹಾರುಗೇರಿ ಕ್ರಾಸ್ನಾಗ ಮೊದಲ ಒಂದು ದೊಡ್ಡ ರ್ಯಾಲಿಯನ್ನು ಮಾಡಿದೀವಿ. ಅಲ್ಲಿ DC ಅವ್ರು ಬಂದ, ಇಲ್ಲ ನಾ ಇದನ್ನ ಏನಾರ ಮಾಡಿ ಸರಿ ಮಾಡ್ತೀನಿ ಅನ್ನುವಂತ ಭರವಸೆಯನ್ನು ಕೊಟ್ಟರು. ಆ ಭರವಸೆ ಈಡೇರ್ತಾ ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರ ಕಾರ್ಖಾನೆಯನ್ನು ಬಂದ್ ಮಾಡಿ ಎಲ್ಲರೂ ಹೋರಾಟ ಮಾಡಿದ್ದೀವಿ. ಅದು ವ್ಯರ್ಥ ಪ್ರಯತ್ನ ಆದದ್ರಿಂದ ಇವತ್ತ ಬೆಳಗಾವಿ ಜಿಲ್ಲೆ ಒಳಗ ಅತಿ ಹೆಚ್ಚು ಕಬ್ಬು ಬೆಳೆಯಂತ ಪ್ರದೇಶ ಗುರ್ಲಾಪುರ ಕ್ರಾಸ್ನ್ಯಾಗ ನಮ್ಗೆ ಯೋಗ್ಯತೆ ಅಂತೇಳಿ ಇವತ್ತ 1,28,000 ಇದ್ದುದು 1600 1800 ಬಂದ್ಬಿಡ್ತ, 1400 ಬಂತ. ಪ್ರತಿಯೊಂದು ಬೆಲೆನೂ ಈ ತರ ಆಗಾಕತ್ತೈತಿ. ಅದಕ್ಕೆ ದಯಮಾಡಿ ತಾವು ಪರಿಹಾರವನ್ನ ಕೊಡ್ಸಾಕ ನಮ್ಗ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು. ಯಾಕಂತಂದ್ರ ತಾವು ಬಂದಾಗಿಂದ ಹೋದ್ ಸಾರಿನೂ ನಾವು ಫೋಟೋ ಸಮೇತ GPS photo ಸಮೇತ ತಮಗ್ ಕೊಟ್ರು ಕೂಡ ನಮ್ಗೆ ಯಾರ ರೈತರಿಗೂ ಪರಿಹಾರ ಸಿಗ್ಲಿಲ್ಲ. ಈ ಸರ ನಮ್ಗ ಹಿಂಗಾರಿ ಒಳಗಾದದ್ದು ಮುಂಗಾರಿ ಒಳಗಾದದ್ದು ಅದೇನಾಗ್ಯದ, ಅದನ್ನ ಯಾರ ರೈತರಿಗೆ ಬರ್ತೈತೆ ಅವ್ರಿಗೆ ಎಷ್ಟ ಪ್ರಾಮಾಣಿಕವಾಗಿ ಕೊಡ್ರಿ, ನಾವೇನು ಉಳಿದದ್ದನ್ನು ಹೇಳಂಗಿಲ್ಲ. ಅದಕ್ಕೆ ನಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ವಿ.
ನಮ್ಮ ಮುಖಾಂತರ ಇವತ್ತು ವಿನಂತಿಸ್ಕೊಳ್ತಾ ಇದ್ದೇವೆ.
ಈಗ ಇನ್ನೊಂದು ನಮ್ ಹಿರಿಯರು ಹೇಳಿದಂಗ ಸಾಹೇಬ್ರ, ಮುಂಗಾರಿ ಒಳಗ ಮಳೆ ಆಗದ ನಿಮ್ಮ ಮಳೆ ಏನ ಪ್ರಮಾಣ ಇದನ್ನ ಈ ನೀವು ಏನ ಈ ಸೋಲಾರ್ ಮೇಲೆ ಕುಂದ್ರಿಸಿರಿ ಅವು ತಪ್ಪು.
ತೋರ್ಸಾಕತ್ಯಾವ. ಮಳೆ ಆಗದನ ಮುಂಗಾರಿ ಹಾಳಾಗೋತು. ಕೊಡದೆ ಹೋದ್ರ ನಾವು ಮುಂದಿನ ದಿನಮಾನದಾಗ ಉಗ್ರ ರೀತಿ ಹೋರಾಟ ಮಾಡುವಂತದ್ದನ್ನ ಮಾಡ್ತಾ ಇದ್ದೀವಿ.
ಇದು ಕೂಡ ಈ ಭಾಗದೊಳಗ ಸಾಕಷ್ಟು ಬೆಳೆ ಆಗಿ ಹಾನಿಯಾಗಿ ಮಳೆಯಾಗಿ ಅದಕ್ಕೆ ಇಲ್ಲಿವರೆಗೆ ಯಾವುದೇ ರೀತಿ ಪರಿಹಾರ ಒದಗಿಲ್ಲ. ಅದ್ರ ಬಗ್ಗೆನೂ ಸಾಹೇಬರು ಸ್ಪಷ್ಟ ಕೊಡ್ಬೇಕ. ಮತ್ತ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೋಬೇಕ. ಯಾಕಂದ್ರೆ ರೈತರು ಬಹಳ ಕಂಗಾಲಾಗ್ಯಾರ. ಮುಂದಿನ ದಿನಮಾನದೊಳಗ ಉಗ್ರ ಹೋರಾಟ ನಡೆದೇ ನಡಿತೈತಿ.